నమ్ ఎస్ట్ నీన్ బిడు తాయి స్వీట్ సిక్స్టీ వయస్సు హస్సు హుచ్చుకోడి హుచ్చుకోడి మనస్సు అది హార వయస్సు మాత మాతి మరుగే ಕವನ ನಿನ್ನ ಕಂಡ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನಲಿಯ ನಂದ ಮೋಡಿಯಲ್ಲಿ ನನಗೆ ತೆನ್ನ ಜೀವ ನಿನ್ನ ತುಂಟ ಹೂನಗೆ ಅಂತ ನನ್ನ ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ಇತರ ರೊಮ್ಯಾಂಟಿಕ್ ಹಾಡುಗಳು ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಅಂತ ಸುರಿ ತಿಕ್ಕೂ ತಗಿದಾಗ ಹಾಡು ಹಾಡುಗಳು ಸುಲಿ ಮಳೆ ಬೇಕು ಅಂದರೆ ಎಲ್ಲೂ ಹುಡುಕೀನಿ ನಾನು ಎಲ್ಲೂ ಹುಡುಕ್ ಎಲ್ಲೋ ಹುಡುಕಿ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಇಲ್ಲೇ ಇರುವ ಪ್ರೀ ಕೃಷ್ಣೇ ಹಗಳ ಗುರುತಿಸದಾ ಛಾಯಾ ಸುನೀತಾ ಪ್ರೀತಿ ಸ್ನೇಹಿಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀವಿ ಎಂಥ ರಸಗಳಿಗೆ ಅಲ್ವಾ